ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಘೋಷಣೆಯಾದ ನೂತನ ಹದಿನೆಂಟು ತಾಲೂಕುಗಳಲ್ಲಿ ಕಂದಾಯ ಇಲಾಖೆಯ ಸಹಯೋಗದೊಂದಿಗೆ ಮಿನಿ ವಿಧಾನಸೌಧ ನಿರ್ಮಾಣಕ್ಕೆ ಆರ್ಥಿಕ ನೆರವು ನೀಡಲು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಒಪ್ಪಿಗೆ ಸೂಚಿಸಿದೆ ಎಂದು ಮಂಡಳಿಯ ಅಧ್ಯಕ್ಷ ಡಾ ಅಜಯ್ ಸಿಂಗ್ ಅವರು ಕಲಬುರಗಿಯಲ್ಲಿ ನಿನ್ನೆ ತಿಳಿಸಿದ್ದಾರೆ.
ಇದಕ್ಕೂ ಕೂಡ ಈ ಬಾರಿ ನಮ್ಮ ಮಂಡಳಿ ವತಿಯಿಂದ ಇದು ಎರಡು ಸೇರಿಸಿದ್ರೆ ಸುಮಾರು ಇನ್ನೂರ ಐವತ್ತು ಕೋಟಿ ವೆಚ್ಚದ ಒಂದು ಕಾರ್ಯಕ್ರಮ ಇದೆ. ಇದಕ್ಕೆ ಸುಮಾರು ನೂರ ಇಪ್ಪತ್ತು ಕೋಟಿ ಈ ವರ್ಷ ನಮ್ಮ ಮಂಡಳಿ ವತಿಯಿಂದ ಒದಗಿಸಲಾಗುತ್ತದೆ.
ಸುದ್ದಿಗಾರರೊಂದಿಗೆ ಅವರು, ಪ್ರತಿ ಮಿನಿ ವಿಧಾನಸೌಧಕ್ಕೆ ಹದಿನೈದು ಕೋಟಿ ರೂಪಾಯಿಗಳಂತೆ ಒಟ್ಟು ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣವನ್ನು ಮ್ಯಾಕ್ರೋ ನಿಧಿಯಡಿ ಬಳಕೆ ಮಾಡಿಕೊಳ್ಳಲು ಅನುಮೋದನೆ ನೀಡಲಾಗುವುದು.
ಇದು ಒಂದು ಇಪ್ಪತ್ತೈದು ಎಕರೆ ಜಾಗದಲ್ಲಿ ಮಾಡಬೇಕಂತ ಒಂದು ಪ್ರಾಜೆಕ್ಟ್ ಇದೆ.
ಇದರಿಂದ ಆಡಳಿತ ವ್ಯವಸ್ಥೆಗೆ ಸಹಕಾರಿಯಾಗಲಿದೆ.
ಇದು ಸ್ಟೇಟ್ ಗವರ್ಮೆಂಟ್ ಇದೆ ಅನೌನ್ಸ್ಮೆಂಟ್ ಮಾಡಿದ್ದು, ಆಯಾವ್ಯಾವದಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ.
ಒಂದೇ ಸೂರಿನಡಿ ತಾಲೂಕು ಕಚೇರಿಗಳಿಗೆ ಸ್ಥಳಾವಕಾಶ ಒದಗಿಸುವುದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಮಾಹಿತಿ ನೀಡಿದರು.
ಈಗ ನಾನು ಕಂದಾಯ ಸಚಿವರಲ್ಲಿ ಹಿಂದೆ ಸುಮಾರು ನಾಲ್ಕೈದು ಸರ್ತಿ ಅವ್ರ ಜೊತೆ ಮೀಟಿಂಗ್ ಅನ್ನು ಮಾಡಿ ಅವ್ರಿಗೆ ಕನ್ವಿನ್ಸ್ ಮಾಡಿ, ನಮ್ಮಲ್ಲಿ ತಾವು ಏಳು ವರ್ಷ ಆಗಿದೆ, ಜನರಿಗೆ ಬಹಳ ಅನಾನುಕೂಲ ಆಗ್ತಾ ಇದೆ, ಬೇರೆ ಬೇರೆ ಕಡೆ ಜಾಗ ಕೇಳ್ತಾರೆ.
ಪ್ರಸಕ್ತ ಸಾಲಿನ ಆಯವ್ಯಯದಲ್ಲಿ ಸರ್ಕಾರದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿಗೆ ಘೋಷಿಸಿರುವ ಐದು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಸಂಪೂರ್ಣವಾಗಿ ಖರ್ಚು ಮಾಡಲು ಕ್ರಿಯಾಯೋಜನೆ ರೂಪಿಸಲು ಮಂಡಳಿಯು ಈಗಾಗಲೇ ಅನುಮೋದನೆ ನೀಡಿದೆ.
ಮಿನಿ ವಿಧಾನಸೌಧ ಇಂದ ಡೆವಲಪ್ಮೆಂಟ್ ಎದ್ದು ಕಾಣ್ತದೆ.
ಈ ಹಿನ್ನೆಲೆಯಲ್ಲಿ ಶಾಸಕರು ಜುಲೈ ಹದಿನೈದರೊಳಗೆ ಮಂಡಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕು ಎಂದರು.
ನಾವು ಎಲ್ಲರೂ ಸೇರಿ ನಮ್ಮ ಭಾಗ ಅಭಿವೃದ್ಧಿ ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು. ಈಗ ನಾವು ಬದಲಾವಣೆ ಮಾಡಿದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೇವಲ ನಮ್ಮಲ್ಲಿ ಅಷ್ಟೇ ನಮ್ಮ ವಿಧಾನಸೌಧ ಇರ್ತದೆ, ಬೇರೆ ಕಡೆ ಎಲ್ಲೂ ಆಗಿಲ್ಲ.
ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಘೋಷಿಸಲಾದ ಕಲ್ಯಾಣ ಪಥ ಯೋಜನೆಯಡಿ ಹಳ್ಳಿಗಳ ರಸ್ತೆ ನಿರ್ಮಾಣಕ್ಕೆ ಸರ್ಕಾರ ಆರುನೂರ ಅರವತ್ತೈದು ಕೋಟಿ ರೂಪಾಯಿ ಒದಗಿಸಿದೆ ಎಂದು ಹೇಳಿದರು.
ಇದು ನಮ್ಗೆ ಅನುಕೂಲ ಆಗ್ತದೆ. ಡೆವಲಪ್ಮೆಂಟ್ಸ್ ನೀವು ಕಾಣಬೇಕಾಗಿದೆ. ಇವಾಗ ಕಲ್ಯಾಣ ಪಥ ನಾವು ಮಾಡ್ತಾ ಇದ್ದೀವಿ, ಬೇರೆ ಬೇರೆ ರೀತಿಯಿಂದ ಮಾಡ್ಬೇಕಂದ್ರೆ ನಮ್ಮಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು. ನಮ್ಮಲ್ಲಿ ಬಂದಿರುವಂತಹ ಒಂದು ಐದು ಸಾವಿರ ಕೋಟಿ ನಾವು ಎಲ್ಲಾ ಪಾರದರ್ಶಕವಾಗಿ ಎಲ್ಲರೂ ಹಂಚ್ತೀವಿ. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ನಾವು ಮಾಡ್ಬೇಕಂದ್ರೆ ಇವತ್ತು ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಪಾಸಿಟಿವ್ ಡೆವಲಪ್ಮೆಂಟ್ ಆಗಿ ನೋಡಿ ನಾವು ಮಾಡ್ಬೇಕಾಗ್ತದೆ.